Hi, hello, namaste friends, welcome back to my channel. So already video thumbnail ನೋಡಿನೇ ಗೊತ್ತಾಗಿರುತ್ತೆ ನಾನು ಯಾವುದ್ರ ಬಗ್ಗೆ ವೀಡಿಯೋ ಮಾಡ್ತಿದ್ದೀನಿ ಅಂತೇಳ್ಬಿಟ್ಟು. ಆ್ಯಕ್ಚುಲಿ ಈ ದೇವಸ್ಥಾನದ ಬಗ್ಗೆ ನಾನು ಆಲ್ಮೋಸ್ಟ್ ಒಂದು 2-3 ವೀಡಿಯೋಸ್ ಮಾಡಿ ಹಾಕಿದ್ದೀನಿ. ನಾನು ಈ ದೇವಸ್ಥಾನಕ್ಕೆ ಹೋಗ್ತಾ ಇರೋದ್ರಾಗಲಿ, ಅಲ್ಲಿ ಯಾವ ಥರ ಇದೆ, ಏನೆಲ್ಲ ಇದೆ ಅನ್ನೋದ್ರ ಬಗ್ಗೆ ವೀಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದಕ್ಕೆ ಈ ಸರಿ ಏನು ಬೇಡ ಬಿಡು ಆ ವೀಡಿಯೋ ಮಾಡೋದು ಅಂತೇಳ್ಬಿಟ್ಟು ನಾನು ಸ್ಟಾರ್ಟ್ ಮಾಡಿರಲಿಲ್ಲ. ಬಟ್ ಅಲ್ಲಿ ಹೋದ್ಮೇಲೆ ನಾನು ಡಿಸೈಡ್ ಮಾಡಿದೆ, ಓ ಮಾಡಲೇಬೇಕು ವೀಡಿಯೋನ ಅಂತೇಳ್ಬಿಟ್ಟು. ನಾನು ಆಲ್ರೆಡಿ ಹೇಳಿದ್ದೆ ಸ್ವಲ್ಪ ಮಿನಿ ಜಾತ್ರೆ ಥರನೇ ಇರುತ್ತೆ ಅಲ್ಲಿ ಹೋದರೆ ಅಂತೇಳ್ಬಿಟ್ಟು. ಸೊ ಇವಾಗ ನೋಡ್ತಿದ್ದೀರಾ ಯಾವ ಥರ ಆಗಿದೆ ಅಂತ. ಮಿನಿ ಜಾತ್ರೆ ಎಲ್ಲ ಯಾವುದೇ ದೊಡ್ಡ ಜಾತ್ರೆಗಿಂತ ಕಮ್ಮಿ ಇಲ್ಲ ಅನ್ನೋ ಥರ ಆಗಿದೆ. ನಾವು ಆಲ್ಮೋಸ್ಟ್ ಹೋಗಿ 1.5 ಮಂತ್ ಆಗ್ತಿದೆ. Because ಗೊತ್ತಿರ್ಬೋದು, ಶ್ರೀಗೆ ಪ್ಲೇಟ್ಲೆಟ್ಸ್ ಕಮ್ಮಿ ಆಗಿತ್ತು. ಸೊ ಆವಾಗ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದರು. ಆ್ಯಂಡ್ ಇನ್ನೊಂದು ವಾರ ಶ್ರೀ ಟ್ರಿಪ್ ಹೋಗಿದ್ರು. ಆ್ಯಂಡ್ ಮತ್ತು ನಮ್ಗೆ ಆಕ್ಸಿಡೆಂಟ್ ಆಯಿತು. ಸೊ ಆಕ್ಸಿಡೆಂಟ್ ಆಗಿ ಇವಾಗ 3 ವಾರ ಆಗ್ತಿದೆ. ಸೊ ಇದೆಲ್ಲ ಬ್ಯಾಕ್ ಟು ಬ್ಯಾಕ್ ಆಗಿದ್ದ ಕಾರಣಕ್ಕೆ ನಾವು ಆಲ್ಮೋಸ್ಟ್ 1.5 ಮಂತಿಂದ ನಾವು ದೇವಸ್ಥಾನಕ್ಕೆ ಹೋಗಿರಲಿಲ್ಲ. ಸೊ ಒಂದು ಸರಿ ನಾವು ಹೋಗಿ ಕಾಯಿ ಕಟ್ಟಿದ್ದೀವಿ ಅನ್ನೋದಾದರೆ 9 ವಾರ ಕಂಟಿನ್ಯೂಸ್ ಆಗಿ ಹೋಗಬೇಕು. ಸೊ ಆ ಕಾರಣಕ್ಕೆ ನಾವು ಇನ್ನೂ 9 ವಾರ ನಮ್ಮದು ಮುಗ್ದಿರಲಿಲ್ಲ, ಇನ್ನೂ ಪೆಂಡಿಂಗ್ ಇದೆ ಒಂದು 3-4 ವೀಕ್ಸು. ಸೊ ಆ ಕಾರಣಕ್ಕೆ ನಾವು ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ವೀಕ್ ಹೋಗಿದ್ವಿ. ಸೊ ಹೋದಾಗ ನಿಜಕ್ಕೂ ಶಾಕ್ ಆಯಿತು ಗೊತ್ತಾ ಜನಗಳನ್ನ ನೋಡಿ. ನಾವು ಹೋಗಿದ್ದಿದ್ದು ಭಾನುವಾರ, ಯಾವುದೇ ಅಮಾವಾಸ್ಯೆ ಪೌರ್ಣಮಿ ಇದ್ದಿಲ್ಲ ನಾವು ಹೋದಾಗ. ನಾವು ಅಮಾವಾಸ್ಯೆ ಪೌರ್ಣಮಿ ಇಲ್ಲದೆ ಇದ್ರೇ ಈ ಥರ ಜನಗಳು, ಇನ್ನು ಅಮಾವಾಸ್ಯೆ ಪೌರ್ಣಮಿ ದಿನ ಹೋದರೆ ಹೆಜ್ಜೆ ಇಡೋದಕ್ಕೆ ಜಾಗ ಇಲ್ಲ ಅಂತ ಅನ್ಕೋತೀನಿ. ನಾನು ಹೇಳಿದ್ದೆ ಇಲ್ಲಿ ತೆಂಗಿನಕಾಯಿನ ತಗೊಂಡು ನಾವು ಮರ ಸುತ್ತಾಕಿ ಆಮೇಲೆ ನಾವು ಕಟ್ಟಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಆಲ್ರೆಡಿ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಮೇಲೆ ಮರ ಸುತ್ತಕ್ಕೆ ಜಾಗ ಇಲ್ದಿರ ಕೆಳಗಡೆ ಸುತ್ತಾ ಇದ್ದಾರೆ ಜನಗಳು. ಆ್ಯಂಡ್ ಆ ಕ್ಯೂ ನೋಡ್ತಿದ್ದೀರಾ, ಜಸ್ಟ್ ಕಾಯಿ ತಗೊಳ್ಳೋದಕ್ಕೇನೆ ರಾಶಿ ರಾಶಿ ಜನ. ಇನ್ನು ಆ ಜನಗಳೆಲ್ಲನೂ ಅದು ಯಾವಾಗ ಕಾಯಿ ತಗೊಂಡು ಅದು ಯಾವಾಗ ಸುತ್ತಾಕಿ ಯಾವಾಗ ಕಟ್ತಾರೋ ಗೊತ್ತಿಲ್ಲ. ಆ್ಯಂಡ್ ನಾನು ಕೇಳಿದ್ದೆ ನಮ್ಮ ರಿಲೇಟಿವ್ ಒಬ್ಬರು, ರಾತ್ರಿ ಎಲ್ಲ ಲೈಕ್ 2 ಗಂಟೆ ರಾತ್ರಿಗೆಲ್ಲ ಹೋಗ್ತಾ ಇದ್ದಾರಂತೆ ಕಾಯಿ ತಗೊಳ್ಳೋದಕ್ಕೆ, ಕ್ಯೂವಲ್ಲಿ ನಿಂತ್ಕೊಳ್ಳೋದಕ್ಕೆ. ಆ್ಯಂಡ್ ಸುತ್ತೆಲ್ಲ ಹಾಕಿ ಮನೆಗೆ ಬರೋದಕ್ಕೆ ನೆಕ್ಸ್ಟ್ ಡೇ ಆಗ್ತಾ ಇದೆಯಂತೆ. ಆ್ಯಂಡ್ ಇನ್ನು ಈ ವಿಡಿಯೋದಲ್ಲಿ ನೋಡಿ ಗೊತ್ತಾಗುತ್ತೆ, ಅಲ್ಲಿ ಆಲ್ರೆಡಿ ಒಂದು ದೊಡ್ಡ ಜಾಗನೇ ಮಾಡಿದ್ದಾರೆ ಜನಗಳು ಬಂದ್ಬಿಟ್ಟು ಓವರ್ ನೈಟ್ ಸ್ಟೇ ಮಾಡೋದಕ್ಕಾಗಲಿ ಆ ಥರ. ಜನಗಳು ಚಾಪೆ ದಿಂಬು ಎಲ್ಲ ಎತ್ಕೊಂಬಂದು ಇಲ್ಲಿ ಸ್ಟೇ ಮಾಡ್ತಾ ಇದ್ದಾರೆ. ಆ್ಯಂಡ್ ಮುಂಚೆ ಇಲ್ಲಿ ಏನು ಹೇಳೋದು, ಆಲ್ಮೋಸ್ಟ್ ಜನಗಳು ಬರ್ತಾಯಿದ್ರು, ಬಟ್ ಇಷ್ಟು ಜನಗಳನ್ನ ನಾನು ನೋಡಿಲ್ಲ. ನಾನು ಹೋಗಿದ್ದ ಅಷ್ಟು ವೀಕಲ್ಲಿ ರಾಶಿ ರಾಶಿ ಜನಗಳು ಮತ್ತು ಇಲ್ಲಿ ದೃಷ್ಟಿ ತೆಗ್ಸ್ಕೊಳ್ಳೋದಕ್ಕೆ ಮೊದಲು ಐನೋರು ಯಾರೂ ಇದ್ದಿಲ್ಲ, ನಾವೇ ದೃಷ್ಟಿ ತೆಗ್ಸ್ಕೋಬೇಕಾಗಿತ್ತು. ಬಟ್ ಇವಾಗ ಪರ್ಟಿಕ್ಯುಲರಾಗಿ ಐನೋರೇ ಇದ್ದಾರೆ ದೃಷ್ಟಿ ತೆಗ್ಸ್ಕೊಳ್ಳೋದಕ್ಕೆ. ಆ್ಯಂಡ್ ಮೊದಲು ಲೈಕ್ ಚಪ್ಪಲಿ ಸ್ಟ್ಯಾಂಡ್ ಅನ್ನೋದು ಇದ್ದಿಲ್ಲ, ನಾವು ಕಾಸು ಕೊಟ್ಟು ಚಪ್ಪಲಿನ ಬಿಡಬೇಕು ಅನ್ನೋದು. ಬಟ್ ಇವಾಗ ಅದಾಗಿದೆ. ಮತ್ತು ಎಂಟ್ರೆನ್ಸ್ಗೆ ಯಾವುದೇ ಫೀಸ್ ಇದ್ದಿಲ್ಲ ಮೊದಲು, ಇವಾಗ ಎಂಟರ್ ಆಗ್ತಾ ಇರೋ ಥರನೇ ಪಾರ್ಕಿಂಗು ಫೀಸ್ ಮಾಡಿದ್ದಾರೆ. ಆ್ಯಂಡ್ ಏನೇನು ಎಲ್ಲ ಚೇಂಜಸ್ ಆಗಿಬಿಟ್ಟಿದೆ. 1.5 ಮಂತ್ ಒಳಗಡೆ ಇಷ್ಟೊಂದೆಲ್ಲ ಇಂಪ್ರೂವ್ ಆಗಿಬಿಟ್ಟಿದೆ. ಇಂಪ್ರೂವ್ ಅನ್ನೋದಕ್ಕಿಂತ ಎಲ್ಲಿ ನೋಡು ಜನ ಜನ ಜನ, ಒಂಥರ ಶಾಕಿಂಗ್ ಅಂತಲೇ ಅಂತೂ. ಇಷ್ಟು ಕಮ್ಮಿ ಟೈಮಲ್ಲಿ ಇಷ್ಟೊಂದು ಪಬ್ಲಿಸಿಟಿ ಆಗಿದೆ ಇದು. ಆ್ಯಂಡ್ ಇಷ್ಟೊಂದು ನಂಬಿ ಜನಗಳೆಲ್ಲ ಬರ್ತಾ ಇದ್ದಾರೆ ಈ ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು. ಸೊ ಇದೊಂದು ಶಾಕಿಂಗ್ ವಿಷಯ ಅಂತಲೇ ಆಯಿತು. ನಾವು ಅನ್ಕೋತಾ ಇದ್ವಿ, ಓಕೆ ನಾವು ಇಷ್ಟು ದಿನದಲ್ಲಿ ಬೇಗ ಮುಗಿಸ್ಕೊಂಡ್ಬಿಟ್ಟಿದ್ವಿ. ನಮ್ಮದು ಆಲ್ಮೋಸ್ಟ್ 6 ವೀಕ್ಸ್ ಆಗಿದೆ, ಇನ್ನೊಂದು 3 ವೀಕ್ಸ್ ಪೆಂಡಿಂಗ್ ಇದೆ. ಸೊ ನಾವು ಬೇಗ ಮುಗಿಸ್ಕೊಂಡ್ಬಿಟ್ವಿ ಅನ್ನೋದು ತೃಪ್ತಿ ಅಷ್ಟೇ. ಇನ್ನೊಂದು 3-4 ವೀಕ್ಸ್ ಏನಿದೆ ಅದನ್ನು ಮುಗಿಸ್ಕೊಳ್ಬೇಕು. ಸೊ ಅಷ್ಟೇ, ಇದನ್ನು ನಿಮಗೆ ಅಪ್ಡೇಟ್ ಕೊಡಬೇಕು ಅಂತ ಅನ್ನಿಸ್ತು, ಆ ಕಾರಣಕ್ಕೆ ನಾನು ವಿಡಿಯೋ ಮಾಡಿದ್ದು. ಸೊ ಈ ವಿಡಿಯೋ ಸ್ವಲ್ಪ ಜನಕ್ಕೆ ಉಪಯೋಗ ಆಗತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ. Thank you.